ಶ್ರೀಮದ್ ನೃಸಿಂಹ ಸರಸ್ವತಿ ಭಗವಾನ್ ದತ್ತರೇಯನ ಅವತಾರ. ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯ ಕಾರಂಜ ನಗರ ಎಂಬ ಸ್ಥಳದಲ್ಲಿ ಹದಿಮೂರನೇ ಶತಮಾನದಲ್ಲಿ ಮಾಧವ ಮತ್ತು ಅಂಬಾಭವಾನಿ ಎಂಬ ಧರ್ಮನಿಷ್ಠ ಬ್ರಾಹ್ಮಣ ದಂಪತಿಗಳು ವಾಸಿಸುತ್ತಿದ್ದರು. ವೈರಾಗ್ಯ ಈ ದೈವಭಕ್ತ ಮತ್ತು ಧಾರ್ಮಿಕ ದಂಪತಿಗಳಿಗೆ ಕ್ರಿಶ ಒಂದು ಸಾವಿರ ಇನ್ನೂರ ಎಪ್ಪತ್ತೈದರ ಸುಮಾರಿಗೆ ಒಬ್ಬ ಮಗನಾದನು. ಈ ಮಗು ಭಗವಾನ್ ದತ್ತಾತ್ರೇಯರ ಅವತಾರವಾಗಿತ್ತು ಮತ್ತು ಮಹಾನ್ ಋಷಿ ಶ್ರೀಮದ್ ನೃಸಿಂಹ ಸರಸ್ವತಿ ಎಂದು ಪ್ರಸಿದ್ಧವಾಯಿತು. ಆ ಮಗು ಹುಟ್ಟಿದಾಗಿನಿಂದ ಕೇವಲ ಓಂ ಹಿಂದೂ ಪವಿತ್ರ ಮಂತ್ರ ಜಪಿಸುತ್ತಿದ್ದ ಅರ್ಥದಲ್ಲಿ ವಿಶಿಷ್ಟವಾಗಿತ್ತು. ಆ ಮಗುವಿಗೆ ಕೇವಲ ಎಂಟು ವರ್ಷ ವಯಸ್ಸಾಗಿದ್ದಾಗ ಅವನು ನಾಲ್ಕು ವೇದಗಳನ್ನು ಪವಿತ್ರ ದಾರವನ್ನು ಹೊರುವ ಸಮಾರಂಭ ಪಠಿಸಲು ಪ್ರಾರಂಭಿಸುವವರೆಗೂ ಅವನ ಮೂಕತನದ ಬಗ್ಗೆ ಪೋಷಕರು ಚಿಂತಿತರಾಗಿದ್ದರು. ಎಲ್ಲ ವಿದ್ವಾಂಸರು ಆಶ್ಚರ್ಯಚಕಿತರಾದರು. ಮೇಲೆ ಹೇಳಿದ ಘಟನೆಯ ನಂತರ ಆ ಮಗುವು ತಪಸ್ಸಿಗಾಗಿ ಕಾಶಿಗೆ, ಉತ್ತರ ಪ್ರದೇಶ ರಾಜ್ಯ, ಉತ್ತರ ಭಾರತ ಹೊರಟು ಹೋಯಿತು. ಅವನ ಕಠಿಣ ತಪಸ್ಸಿಗೆ ಮೆಚ್ಚಿದ ಶ್ರೀ ಕೃಷ್ಣ ಸರಸ್ವತಿ ಸ್ವಾಮಿ ಎಂಬ ವಿದ್ವಾಂಸ ತಪಸ್ವಿ ಅವನಿಗೆ ಸನ್ಯಾಸಾಶ್ರಮ, ತಪಸ್ಸು, ದೀಕ್ಷೆ ನೀಡಿ ಶ್ರೀಮದ್ ನೃಸಿಂಹ ಸರಸ್ವತಿ ಎಂದು ಹೆಸರಿಸಿದರು. ಜೀವನ ಚರಿತ್ರೆ. ಶ್ರೀಮದ್ ನೃಸಿಂಹ ಸರಸ್ವತಿಯವರ ಜೀವನ ಚರಿತ್ರೆ ಶ್ರೀ ಗುರುಚರಿತ್ರ ವು ಭಕ್ತರಿಗೆ ಮಾರ್ಗದರ್ಶನ ನೀಡುವಲ್ಲಿ ಅವರ ಕಾರ್ಯ ಮತ್ತು ಭಕ್ತರಿಗೆ ಸಹಾಯ ಮಾಡಲು ಅವರು ಮಾಡಿದ ವಿವಿಧ ಪವಾಡಗಳ ವಿವರಗಳನ್ನು ನಮಗೆ ನೀಡುತ್ತದೆ. ಅವರು ಗಾಣಗಾಪುರದಲ್ಲಿ ಕರ್ನಾಟಕ ರಾಜ್ಯ, ದಕ್ಷಿಣ ಭಾರತ ದೀರ್ಘಕಾಲ ಉಳಿದು ನಂತರ ತಮ್ಮ ಶಿಷ್ಯರು ಮತ್ತು ಭಕ್ತರಿಗೆ ತಮ್ಮ ನಿರ್ಗುಣ ಪಾದುಕೆಗಳನ್ನು ನೀಡಿದರು. ನಂತರ ಕರ್ದಲಿ ಅರಣ್ಯಗಳಿಗೆ ತಪಸ್ಸು ಮಾಡಲು ಹೊರಟರು. ಅವರ ಶಿಷ್ಯರು ಅವರಿಗಾಗಿ ಹೂವಿನ ತೇಲುವ ಆಸನವನ್ನು ಸಿದ್ಧಪಡಿಸಿದರು. ಅದರ ಮೇಲೆ ಅವರು ಪಾತಾಳಗಂಗಾ ನದಿಯ ಪ್ರವಾಹದ ವಿರುದ್ಧ ನೌಕಾಯಾನ ಮಾಡಿ ಕಣ್ಮರೆಯಾದರು. ಕಠಿಣ ತಪಸ್ಸು. ಅವರು ಸುಮಾರು ನೂರ ಐವತ್ತು ವರ್ಷಗಳ ಕಾಲ ಕರ್ದಲಿ ಅರಣ್ಯದಲ್ಲಿರುವ ಶ್ರೀಶೈಲ ಪರ್ವತದ ಮೇಲೆ ಕಠಿಣ ತಪಸ್ಸು ಮಾಡಿದರು. ಇದಾದ ನಂತರ ಅವರು ವ್ಯಾಪಕವಾದ ತೀರ್ಥಯಾತ್ರೆ ಕೈಗೊಂಡರು. ಈಗ Java, Sumatra, Indonesia, China, Japan, Australia ಮುಂತಾದ ಸ್ಥಳಗಳನ್ನು ಸಹ ಸುತ್ತುವರೆದು ಅನೇಕ ಜನರನ್ನು ಅವರ ದುಃಖಗಳಿಂದ ಮುಕ್ತಗೊಳಿಸಿ ಅವರನ್ನು ಆಧ್ಯಾತ್ಮಿಕ ಹಾದಿಯಲ್ಲಿ ಮುನ್ನಡೆಸಿದರು. ಅಂತಿಮವಾಗಿ ಅವರು ಹಿಮಾಲಯದ ಶ್ರೇಣಿಗಳಿಗೆ ಬಂದರು. ಅಲ್ಲಿ ಅವರು ಅನೇಕ ಭಕ್ತರಿಗೆ ಜ್ಞಾನೋದಯ ಮಾಡಿದರು. ನಂತರ ಅವರು ದೇವದಾರು ಮರದ ಕೆಳಗೆ ತಪಸ್ಸುಗಾಗಿ ಕುಳಿತರು. ಹಿಮಾಲಯದಲ್ಲಿ ಈ ತಪಸ್ಸು ಸುಮಾರು ಇನ್ನೂರ ಐವತ್ತು ವರ್ಷಗಳ ಕಾಲ ನಡೆಯಿತು. ಆದರೆ ಒಬ್ಬ ಮರ ಕಡಿಯುವವನು ತಿಳಿಯದೆ ಶ್ರೀಮದ್ ನೃಸಿಂಹ ಸರಸ್ವತಿಯ ದೇಹವನ್ನು ಆವರಿಸಿದ್ದ ಇರುವೆ ಗುಡ್ಡವನ್ನು ಕತ್ತರಿಸಿದನು. ಇದರ ಪರಿಣಾಮವಾಗಿ ತಪಸ್ಸು ಮುರಿದು ಶ್ರೀಮದ್ ನೃಸಿಂಹ ಸರಸ್ವತಿ ಭಕ್ತರಿಗೆ ಮಾರ್ಗದರ್ಶನ ನೀಡುತ್ತಾ ಭಾರತೀಯ ಉಪಖಂಡದಾದ್ಯಂತ ವ್ಯಾಪಕ ಪ್ರಯಾಣಕ್ಕೆ ಹೊರಟನು. ಅಕ್ಕಲಕೋಟ ನಿವಾಸಿ ಶ್ರೀ ಸ್ವಾಮಿ ಸಮರ್ಥ ಈ ಪ್ರಯಾಣದ ಸಮಯದಲ್ಲಿ ಅವರು ವಿವಿಧ ಸ್ಥಳಗಳಲ್ಲಿ ವಿವಿಧ ಹೆಸರುಗಳಿಂದ ಜನಪ್ರಿಯರಾದರು. ಹೀಗೆ ಒಂದು ಸ್ಥಳದಲ್ಲಿ ಅವರನ್ನು ಚಂಚಲ ಭಾರತಿ ಎಂದು ಕರೆಯಲಾಗುತ್ತಿತ್ತು ಮತ್ತು ಇನ್ನೊಂದು ಸ್ಥಳದಲ್ಲಿ ಅವರನ್ನು ದಿಗಂಬರ ಸ್ವಾಮಿ ಎಂದು ಕರೆಯಲಾಗುತ್ತಿತ್ತು. ಅವರು ವಿವಿಧ ಸ್ಥಳಗಳಲ್ಲಿ ಪ್ರಯಾಣಿಸಿ ತಂಗುತ್ತಿದ್ದಂತೆ ಅವರು ಶ್ರೀರಾಮಕೃಷ್ಣ ಪರಮಹಂಸ, ಶಿರ್ಡಿಯ ಶ್ರೀ ಸಾಯಿಬಾಬಾ, ಶ್ರೀ ಶಂಕರ್ ಮಹಾರಾಜ್, ಶೇಗಾಂನ ಶ್ರೀ ಗಜಜನ್ ಮಹಾರಾಜ್ ಮುಂತಾದ ಅನೇಕ ಮಹಾನ್ ಆತ್ಮಗಳಿಗೆ ಗುರು ಗುರು ಆದರು.
ಅಂತಿಮವಾಗಿ ಅವರು ಅಕ್ಕಲ್ಕೋಟ್, ಮಹಾರಾಷ್ಟ್ರ ರಾಜ್ಯದಲ್ಲಿ ನೆಲೆಸಿದರು ಮತ್ತು ಒಂದು ಸಾವಿರ ಎಂಟುನೂರು ಐವತ್ನಾಲ್ಕು ಅದರಿಂದ ಒಂದು ಸಾವಿರ ಎಂಟುನೂರು ಎಪ್ಪತ್ತೆಂಟು ರವರೆಗೆ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಅಲ್ಲಿಯೇ ಇದ್ದರು ಮತ್ತು ಹೀಗಾಗಿ ಅವರನ್ನು ಅಕ್ಕಲ್ಕೋಟ್ ನಿವಾಸಿ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್, ಅಕ್ಕಲ್ಕೋಟ್ನ ಮಹಾನ್ ಋಷಿ ಎಂದು ಕರೆಯಲಾಯಿತು. ಇಲ್ಲಿ ಅವರು ಶ್ರೀ ದೇವ್ ಮಾಮ್ಲೇದಾರ್, ಶ್ರೀ ಬಾಳಪ್ಪ ಮಹಾರಾಜ್, ಶ್ರೀ ಚೋಳಪ್ಪ ಮಹಾರಾಜ್, ಆಳಂದಿಯ ಶ್ರೀ ನೃಸಿಂಹ ಸರಸ್ವತಿ ಮಹಾರಾಜ್, ಪುಣೆಯ ಶ್ರೀ ರಮಾನಂದ ಬೀಡ್ಕರ್ ಮಹಾರಾಜ್ ಮುಂತಾದ ಅನೇಕ ಶಿಷ್ಯರಿಗೆ ಜ್ಞಾನೋದಯ ಮಾಡಿದರು.